ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮೊನ್ನೆ ದೆಹಲಿಯ ಕೆಂಪು ಕೋಟೆಯ ಬಳಿ ಕಾರ್ ಸ್ಫೋಟ ಆಗಿದೆ. ಅಲ್ಲಿ 12ಕ್ಕಿಂತ ಹೆಚ್ಚಿನ ಜನರ ಪ್ರಾಣ ಕೂಡ ಹೋಗಿದೆ. ಇದರ ಬೆನ್ನಲ್ಲೇ ಪಾಕಿಸ್ತಾನದಲ್ಲೂ ಭಾರತದ ರೀತಿಯಲ್ಲೇ ಸ್ಫೋಟ ಆಗುತ್ತೆ. ಅಲ್ಲಿ ಸುಮಾರು 40 ಜನರ ಪ್ರಾಣ ಕೂಡ ಹೋಗಿದೆ. ಇದನ್ನು ನಮ್ಮ ದೇಶದಲ್ಲೂ ಕೆಲವರು ಭಾರತವೇ ಮಾಡಿಸಿದೆ ಅಂದುಕೊಳ್ತಾರೆ. ಆದರೆ ಅಸಲಿಯತ್ತು ಬೇರೆಯೇ ಇದೆ ಅನ್ನೋದನ್ನ ತಾಲಿಬಾನಿಗಳು ಈಗ ಜಗತ್ತಿನ ಮುಂದೆ ತೆರೆದು ಇಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಮಾತ್ರ ಭಾರತವನ್ನು ಕಂಡ್ರೆ ಪಾಪಿ ಬಡ್ಡಿ ಮಕ್ಕಳಿಗೆ ಇರೋ ಭಯ. ಹಾಗಾದ್ರೆ ತಾಲಿಬಾನಿಗಳು ಹೇಳ್ತಾ ಇರೋದೇನೋ, ಪಾಕಿಸ್ತಾನದ ಒಳಗೆ ಆಗಿರೋ ಸ್ಫೋಟವನ್ನ ಸರ್ವಾಧಿಕಾರಿಯಾಗಿರೋ ಮುನೀರ್ ಮಾಡಿಸಿದ್ನ, ಅದರಿಂದ ಅವನಿಗೇನು ಲಾಭ? ಪಾಕಿಸ್ತಾನದಲ್ಲಿ ಆಗಿರೋ ಸ್ಫೋಟವನ್ನ ಭಾರತ ಮತ್ತು ಅಫ್ಘಾನಿಸ್ತಾನ ಸೇರಿ ಮಾಡಿವೆ ಅಂತ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ ಹೇಳ್ತಾ ಇರೋದ್ಯಾಕೆ? ಅಮೆರಿಕ ಮತ್ತೊಮ್ಮೆ ತನ್ನ ನಾಟಕವನ್ನು ಶುರು ಮಾಡಿ ಪಾಕಿಸ್ತಾನದ ಪರವಾಗಿ ನಿಲ್ಲೋಕೆ ನೋಡ್ತಾ ಇರೋದ್ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಮೊನ್ನೆ ಸಂಜೆ ದೆಹಲಿಯಲ್ಲಿ ನಡೆದಿರೋ ಕಾರ್ ಬ್ಲಾಸ್ಟ್ ಅದರ ಸತ್ಯ ಈಗಾಗಲೇ ರಿವೀಲ್ ಆಗ್ತಾ ಇದೆ. ಡಾಕ್ಟರ್ಗಳ ದಂಡೆ ಅಲ್ಲಿ ಕೆಲಸವನ್ನ ಭಾರತದ ಒಳಗೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಆ ಡಾಕ್ಟರ್ಗಳೆಲ್ಲ ಇಸ್ಲಾಂ ಮೂಲಭೂತವಾದಿಗಳೇ ಅನ್ನೋದು ಇನ್ನೊಂದು ಆಘಾತಕಾರಿ. ಅಲ್ಲಿ ಎಲ್ಲರೂ ಸೇರಿ ದೊಡ್ಡ ಸಂಚನ್ನ ಮಾಡಿ ದೇಶದ ಬೇರೆ ಬೇರೆ ಕಡೆಗಳಲ್ಲಿ ಸ್ಫೋಟವನ್ನ ಮಾಡೋಕೆ ತಯಾರಿಯನ್ನ ಮಾಡಿಕೊಂಡಿದ್ರು. ಅದಕ್ಕೆ ಬೇಕಾಗಿದ್ದ ಸ್ಫೋಟಕಗಳನ್ನ ಅಲ್ಫಲಾಹ್ ಯೂನಿವರ್ಸಿಟಿಯ ಲ್ಯಾಬಲ್ಲೇ ತಯಾರು ಮಾಡಿಕೊಂಡಿದ್ರು. ಅಲ್ಲಿ ಯಾವಾಗ ಪುಲ್ವಾಮಾ ಮತ್ತೆ ಹರಿಯಾಣದಲ್ಲಿ ಸ್ಫೋಟಕಗಳನ್ನ ವಶಕ್ಕೆ ಪಡೆದು ಕೆಲ ವೈದ್ಯರನ್ನ ಬಂಧನ ಮಾಡಿದ್ರು, ಆಗ ಉಗ್ರ ವೈದ್ಯ ಉಮರ್ ಮೊಹಮ್ಮದ್ ತನ್ನ ಕಾರಲ್ಲಿ ಇಟ್ಕೊಂಡಿದ್ದ ಸ್ಫೋಟಕಗಳನ್ನು ಸಾಗಿಸೋ ಯತ್ನವನ್ನ ಮಾಡಿದ್ದ. ಅವನು ಗಾಬರಿಯಲ್ಲಿದ್ದು ಟೋಲ್ಗಳಲ್ಲಿ ಸಿಕ್ಕಿರೋ CCTV ಫುಟೇಜ್ಗಳು ಹೇಳ್ತಾ ಇವೆ. ಆದರೆ ಅವನು ದೆಹಲಿಗೆ ಬಂದು 3 ಗಂಟೆಗಳ ಕಾಲ ಯಾಕೆ ಪಾರ್ಕಿಂಗ್ ಮಾಡಿದ್ದ, ಅದಾದ ನಂತರ ಯಾಕೆ ಅಲ್ಲಿಂದ ಕಾರನ್ನು ತೆಗೆದ, ಆಗಲೇ ಯಾಕೆ ಬ್ಲಾಸ್ಟ್ ಆಯಿತು ಅನ್ನೋದನ್ನ ತನಿಖೆಯನ್ನ ಮಾಡಲಾಗ್ತಾ ಇದೆ. ಅಲ್ಲಿ ಅದನ್ನು ಆತ್ಮಾಹುತಿ ದಾಳಿ ಅಂತ ಇಲ್ಲಿಯವರೆಗೂ ಭಾರತ ಸರ್ಕಾರ ಹೇಳಿಲ್ಲ. ಅದರ ಕುರಿತಾದ ತನಿಖೆಯನ್ನು ಮಾಡ್ತೀವಿ, ಬುಡ ಸಮೇತ ಎಲ್ಲವನ್ನ ಕಿತ್ತು ಹಾಕ್ತೀವಿ ಅನ್ನೋದನ್ನ ಪ್ರಧಾನಿ ಮೋದಿ ಹೇಳಿದ್ದಾರೆ. NIA Delhi ಸ್ಫೋಟದ ತನಿಖೆಯನ್ನು ನಡೆಸ್ತಾ ಇದೆ. ಈಗಾಗಲೇ ಡಾಕ್ಟರ್ಗಳ ಜೊತೆ ಲಿಂಕ್ ಇಟ್ಕೊಂಡಿದ್ದ ಪ್ರತಿ ವ್ಯಕ್ತಿಗಳನ್ನ ಬಂಧನವನ್ನ ಮಾಡಿ ವಿಚಾರಣೆಯನ್ನ ಮಾಡುತ್ತಾ ಇದ್ದಾರೆ. ಇಲ್ಲಿ NIA ಇಷ್ಟೊಂದು ವೇಗವಾಗಿ ತನಿಖೆಯನ್ನ ಮಾಡ್ತಾ ಇರೋದಕ್ಕೆ ಮುಖ್ಯ ಕಾರಣ ಅಂದ್ರೆ amit shah. ಯಾಕಂದ್ರೆ ಅವರು ಕೂಡ ಮೊನ್ನೆಯಷ್ಟೇ ಹೇಳಿದ್ರು, ಈ ಘಟನೆಯ ಹಿಂದೆ ಯಾರೇ ಇದ್ರೂ ಅವರನ್ನ ಸುಮ್ಮನೆ ಬಿಡೋ ಮಾತಿಲ್ಲ, ಅವರಿಗೆ ಶಿಕ್ಷೆಯನ್ನ ಕೊಡಬೇಕು ಅಂತ. ಹಾಗಂತ ಇಲ್ಲಿ ಆ ಉಗ್ರರನ್ನ ಸಾಕಿ ಊಟ ಹಾಕೊಂಡು ಜೈಲಲ್ಲಿ ಇಟ್ಕೊಳ್ಳೋದು, ಆಮೇಲೆ ವಿಚಾರಣೆ ನಡೆಸಿ ಅವರಿಗೆ ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆ ಶಿಕ್ಷೆಯನ್ನ ಕೊಡೋದಲ್ಲ. ಬದಲಾಗಿ ಜೈಷೆ ಮೊಹಮ್ಮದ್ ಸಂಘಟನೆಯ ಕೈವಾಡ ಇದೆ ಅನ್ನೋದಕ್ಕೆ ಸಾಕ್ಷಿಗಳನ್ನು ಕಲೆ ಹಾಕಿ ಅವರನ್ನು ಮಟ್ಟ ಹಾಕೋದು. ಈಗಾಗಲೇ ತನಿಖೆಯಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ NIAಗೆ ಒಂದು ವಿಚಾರ ಕನ್ಫರ್ಮ್ ಆಗ್ತಾ ಇದೆ. ಅದೇನಂದ್ರೆ, ಈಗ ಡಾಕ್ಟರ್ಗಳ ಹಿಂಡನ್ನ ಇಟ್ಕೊಂಡು ದಾಳಿಯನ್ನ ಮಾಡಿರೋದ್ರ ಹಿಂದೆ ಜೈಷೆ ಮೊಹಮ್ಮದ್ ಇದೆ ಅನ್ನೋದು.
ಇಲ್ಲಿ ಜೈಷ್ ಎ ಮೊಹಮ್ಮದ್ ಸಂಘಟನೆ ಯಾಕೆ ಕೃತ್ಯವನ್ನ ಮಾಡಿಸ್ತಾ ಇದೆ ಅಂದ್ರೆ, ಆಪರೇಷನ್ ಸಿಂಧೂರಲ್ಲೇ ಮಸೂದ್ ಅಜರ್ ತನ್ನ ಇಡೀ ಕುಟುಂಬವನ್ನ ಕಳ್ಕೊಂಡಿದ್ದ. ಅದಕ್ಕೆ ಸೇಡನ್ನ ತೀರಿಸಿಕೊಳ್ತೀನಿ ಅನ್ನೋದನ್ನ ಹೇಳಿದ್ದ. ಅದಕ್ಕಾಗಿ ಇಡೀ ಪಾಕಿಸ್ತಾನ ಹಾಗೆಯೇ ಕೆಲವೊಂದು ಇಸ್ಲಾಮಿಕ್ ರಾಷ್ಟ್ರಗಳಿಂದ ಆನ್ಲೈನ್ ದೇಣಿಗೆಯನ್ನ ಸಂಗ್ರಹವನ್ನ ಮಾಡ್ತಾ ಇದ್ದ. ಜೊತೆಗೆ ಭಿಕ್ಷುಕ ಪಾಕಿಸ್ತಾನ ಕೂಡ ಸಾಲವನ್ನ ಮಾಡಿಕೊಂಡಿದ್ದ ಹಣವನ್ನ ಅವನಿಗೆ ಘೋಷಣೆಯನ್ನು ಮಾಡಿತ್ತು. ಹೊಸದಾಗಿ ಉಗ್ರರ ನೇಮಕಾತಿಗಳನ್ನ ಮಾಡಿಕೊಳ್ತಾ ಇದ್ದ. ಇದರ ಜೊತೆಗೆ ಜೈಷ್ ಎ ಮೊಹಮ್ಮದ್ ಮಹಿಳಾ ವಿಭಾಗವನ್ನು ಮಾಡಲಾಗಿತ್ತು. ಈಗಾಗಲೇ ಭಾರತದ ಒಳಗೆ ಒಂದಷ್ಟು ಸಂಚುಗಳನ್ನು ರೂಪಿಸಲಾಗಿತ್ತು. ಆದರೆ ಅವೆಲ್ಲವನ್ನು ನಮ್ಮ ತನಿಖಾ ಸಂಸ್ಥೆಗಳು ಹಾಗೆಯೇ ಗುಪ್ತಚರ ಇಲಾಖೆಗಳು ವಿಫಲಗೊಳಿಸಿ ಭಾರೀ ಪ್ರಮಾಣದ ಸ್ಫೋಟಕಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿತ್ತು. ಈಗ ಅದೆಲ್ಲವೂ ಎಲ್ಲಿಂದ ಬಂತು? ಈ ಹಂದಿಗಳ ಹಾಗೆ ಇರೋ ಮುಸಲ್ಮಾನ ವೈದ್ಯರಿಗೆ ಅದೆಲ್ಲಿಂದ ಫಂಡಿಂಗ್ ಬಂದಿತ್ತು ಅನ್ನೋದನ್ನು ಕೇಂದ್ರ ಸರ್ಕಾರಕ್ಕೆ ಸಾಕ್ಷಿ ಸಮೇತ ತನಿಖಾ ಸಂಸ್ಥೆಗಳು ಕೊಡಬೇಕಾಗತ್ತೆ. ಅದಕ್ಕೆ ಕಾರಣ ಅಂದರೆ ಆಪರೇಷನ್ ಸಿಂಧೂರ್ ಸಮಯದಲ್ಲೇ ಭಾರತ ಹೇಳಿತ್ತು, ಇನ್ನು ಮುಂದೆ ಭಾರತದ ಮೇಲೆ ಆಗೋ ಯಾವುದೇ ಉಗ್ರಗಾಮಿಗಳ ಚಟುವಟಿಕೆಗಳನ್ನು ಭಾರತದ ಮೇಲಿನ ದಾಳಿ ಅಂತ ಪರಿಗಣನೆ ಮಾಡ್ತೀವಿ ಅಂತ. ಅದಕ್ಕೆ ಆಪರೇಷನ್ ಸಿಂಧೂರದಂತಹ ಉತ್ತರ ಮಾತ್ರ ಅಲ್ಲ, ಅದಕ್ಕಿಂತ ಭಯಾನಕವಾದ ಉತ್ತರವನ್ನು ಕೊಡ್ತೀವಿ ಅನ್ನೋದನ್ನ ಮೋದಿ ಸರ್ಕಾರ ಹೇಳಿತ್ತು. ಹಾಗಾಗಿ ದೆಹಲಿಯ ಸ್ಫೋಟ ಹಾಗೆಯೇ ಸ್ಫೋಟಕಗಳನ್ನು ವಶಕ್ಕೆ ಪಡೆದುಕೊಂಡಿರೋದರ ಹಿಂದೆ ಜೈಷ್ ಎ ಮೊಹಮ್ಮದ್ ಸಂಘಟನೆ ಇದೆ ಅನ್ನೋದನ್ನ ಸಾಕ್ಷಿ ಸಮೇತ ಪತ್ತೆ ಹಚ್ಚಬೇಕು. ಆಗ ಮಾತ್ರ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆಯೋಕೆ ಸಾಧ್ಯ. ಈಗ ಅದಕ್ಕೆ ಬೇಕಾಗಿರೋ ಸಾಕ್ಷ್ಯಾಧಾರಗಳನ್ನು ಭಾರತದ ತನಿಖಾ ಸಂಸ್ಥೆಗಳು ಈಗಾಗಲೇ ಕಲೆ ಹಾಕ್ತಾ ಇವೆ. ಅದು ಪಾಕಿಸ್ತಾನಕ್ಕೂ ಗೊತ್ತಾಗಿದೆ. ಜಮ್ಮು ಕಾಶ್ಮೀರದಲ್ಲೂ ಈ ಮೊದಲು ಜೈಷ್ ಎ ಮೊಹಮ್ಮದ್ ಪರವಾದ ಒಂದಷ್ಟು ಭಿತ್ತಿಪತ್ರಗಳನ್ನು ಅಂಟಿಸಲಾಗಿತ್ತು. ಅದರಿಂದಲೇ ಒಂದಷ್ಟು ಸಾಕ್ಷಿಗಳು ಸಿಕ್ಕಿವೆ. ಇನ್ನು ಶಹೀನಾ ಶಹೀನ್ ಅನ್ನೋ ವೈದ್ಯೆ ಜೈಷ್ನ ಮಹಿಳಾ ಘಟಕದ ಮುಖ್ಯಸ್ಥೆ ಆಗಿದ್ದನ್ನ ಆಕೆಯೇ ಈಗಾಗಲೇ ಒಪ್ಪಿಕೊಂಡಿದ್ದಾಳೆ. ಇನ್ನೂ ಒಂದಷ್ಟು ಸಾಕ್ಷಿಗಳನ್ನು ಕಲೆ ಹಾಕೋಕೆ ಕೇಂದ್ರ ಸರ್ಕಾರ ಹೇಳಿದೆ. ಇದು ಯಾಕೋ ಪಾಕಿಗಳಿಗೆ ತೊಡೆ ನಡುಗೋ ಹಾಗೆ ಮಾಡ್ತಾ ಇದೆ. ಯಾಕಂದ್ರೆ ಅವರಿಗೆ ಗೊತ್ತೇ ಇದೆ, ಭಾರತ ಸಾಕ್ಷಿಗಳನ್ನ ಹುಡುಕ್ತಾ ಇರೋದೇ ನಮಗೆ ನುಗ್ಗಿ ಹೊಡೆಯೋಕೆ, ಮತ್ತೊಮ್ಮೆ ಆಪರೇಷನ್ ಸಿಂಧೂರ ಶುರು ಮಾಡೋಕೆ ಅಂತ. ಆದರೆ ಇಷ್ಟೆಲ್ಲ ಭಾರತದಲ್ಲಿ ನಡೀತಾ ಇದ್ರೆ ಪಾಕಿಸ್ತಾನದಲ್ಲೂ ಇದ್ದಕ್ಕಿದ್ದ ಹಾಗೆಯೇ ಒಂದು ಕಾರ್ ಬ್ಲಾಸ್ಟ್ ಆಗತ್ತೆ. ಅದು ಕೂಡ ದೆಹಲಿಯಲ್ಲಿ ಯಾವ ರೀತಿ ಆಗಿತ್ತೋ ಅದೇ ರೀತಿಯಾಗಿ ನಡೆಯುತ್ತೆ. ದೆಹಲಿಯಲ್ಲಿ ಆಗಿರೋ ಅಷ್ಟೇ ಸಾವು ನೋವುಗಳು ಅಲ್ಲೂ ಆಗಿವೆ. ದೆಹಲಿಯಲ್ಲಿ 12 ಜನರ ಪ್ರಾಣ ಹೋಗಿದೆ, 30ಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿದೆ. ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲೂ 12 ಜನರ ಪ್ರಾಣ ಹೋಗಿದೆ, ಸುಮಾರು 27 ಜನರಿಗೆ ಗಾಯಗಳಾಗಿವೆ ಅಂತ ಪಾಕಿಸ್ತಾನ ಹೇಳಿಕೊಳ್ತಾ ಇದೆ. ಇದನ್ನ ಕೆಲವರು ಭಾರತದ ಮುಸುಕುದಾರಿ ಅನಾಮಿಕ ವ್ಯಕ್ತಿಗಳು ಮಾಡಿದ್ರ ಅಂತ ಯೋಚನೆ ಮಾಡ್ತಾ ಇದ್ರೆ, ನಾವುಗಳು ಮಾತ್ರ ಪಾಕಿಸ್ತಾನದಲ್ಲಿ ಇದೆಲ್ಲ ಸಾಮಾನ್ಯವಾದ ಘಟನೆ ಅಂತ ನೋಡ್ತೀವಿ. ಆದರೆ ಅಫ್ಘಾನಿಸ್ತಾನದ ತಾಲಿಬಾನಿಗಳು ಮಾತ್ರ ಅಷ್ಟೊಂದು ಸುಲಭವಾಗಿ ನೋಡಬೇಡಿ, ಇದನ್ನು ಪಾಕಿಸ್ತಾನವೇ ಮಾಡಿಸಿದೆ. ಅದರಲ್ಲೂ ಇದು ಆಸಿಮ್ ಮುನೀರ್ನ ಕೃತ್ಯ.
ಭಾರತದ ದೆಹಲಿಯಲ್ಲಿ ಆಗಿರೋ ಬ್ಲಾಸ್ಟ್ಗೆ ಪ್ರತಿಯಾಗಿ ಪಾಕಿಸ್ತಾನದ ಮೇಲೆ ದಾಳಿಯನ್ನು ಮಾಡೋ ಸಾಧ್ಯತೆಗಳು ಇದ್ದೇ ಇರುತ್ತವೆ. ಅದಕ್ಕಾಗಿ ಪಾಕಿಸ್ತಾನ ಅವರ ದೇಶದೊಳಗೆ ಬಾಂಬ್ ಬ್ಲಾಸ್ಟ್ ಆಗಿ ಬಿಟ್ಟಿದೆ, ನಮಗೂ ಅದರಿಂದ ಸಾವು ನೋವುಗಳಾಗಿವೆ ಅನ್ನೋದನ್ನು ಹೇಳಿಕೊಳ್ಳೋಕೆ ಪಾಕಿಸ್ತಾನ ತನ್ನದೇ ನಾಗರಿಕರನ್ನು ಹತ್ಯೆ ಮಾಡಿಕೊಂಡಿದೆ. ಇದೊಂದು ಗೇಮ್ ಪ್ಲಾನ್ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಪಾಕಿಸ್ತಾನದಲ್ಲಿ ಎರಡೂ ಕಡೆಗಳಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಸುಮಾರು 40ಕ್ಕೂ ಹೆಚ್ಚು ಜನರ ಸಾವು ಕೂಡ ಸಂಭವಿಸಿದೆ. ಇಲ್ಲಿ ತಾಲಿಬಾನಿಗಳಿಗೆ ತಲೆಕೆಟ್ಟು ಹಿಂಗೆಲ್ಲ ಮಾತಾಡ್ತಾ ಇದ್ದಾರಾ ಅಂತ ಅಂದುಕೊಳ್ಳೋಕೆ ಹೋಗಬೇಡಿ. ಯಾಕಂದ್ರೆ ತಾಲಿಬಾನಿಗಳು ಹೇಳ್ತಾ ಇರೋದು ಸತ್ಯ. ಭಾರತ ಈಗಾಗಲೇ ದೆಹಲಿಯಲ್ಲಿನ ಸ್ಫೋಟಕ್ಕೆ ಪಾಕಿಸ್ತಾನದ ಒಳಗೆ ಆಪರೇಷನ್ ಮಾಡೋಕೆ ಶುರು ಮಾಡೋ ಎಲ್ಲ ಬೆಳವಣಿಗೆಗಳು ನಡೀತಾ ಇವೆ. ಭಾರತದ ಪ್ರಧಾನಿ ಮೋದಿ ಭೂತಾನ್ನಿಂದಲೇ ಸಂದೇಶವನ್ನು ರವಾನೆ ಮಾಡಿದ್ರು. ಭಾರತದ ರಕ್ಷಣಾ ಸಚಿವರು ಹಾಗೆ amit shah ಎಲ್ಲರೂ ಒಂದೇ ಸಂದೇಶವನ್ನು ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಭಾರತ ಈ ಸ್ಫೋಟವನ್ನು ಗಂಭೀರವಾಗಿ ತೆಗೆದುಕೊಳ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇದು ಪಾಕಿಸ್ತಾನಕ್ಕೆ ತಡೆದುಕೊಳ್ಳೋಕೆ ಆಗ್ತಾ ಇಲ್ಲ. ಒತ್ತಡ ಅನ್ನೋದು ಜಾಸ್ತಿ ಆಗಿದೆ. ಅದಕ್ಕಾಗಿ ಅವರೇ ಅವರ ದೇಶದ ಮೇಲೆ ಬಾಂಬ್ ದಾಳಿಯನ್ನು ಮಾಡಿಸಿಕೊಂಡಿದ್ದಾರೆ. ನಾಳೆ ಯಾವುದೇ ದೇಶ ಏನಾದರೂ ಕೇಳೋಕೆ ಬಂದರೆ, ನೋಡಿ ನೋಡಿ ನಮ್ಮ ಮೇಲೂ ಒಂದಷ್ಟು ಉಗ್ರ ದಾಳಿನಾಗಿದೆ, ಅಲ್ಲೂ ನಮಗೆ ಸಾವು ನೋವಾಗಿದೆ ಅನ್ನೋದನ್ನು ಹೇಳಿಕೊಳ್ಳೋಕೆ ಪ್ರಯತ್ನವನ್ನು ನಡೆಸ್ತಾ ಇದೆ. ಆದರೆ ಇದೆಲ್ಲದರ ಮಧ್ಯೆ ಇದ್ದಕ್ಕಿದ್ದ ಹಾಗೆ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ ಮಾತ್ರ ಒಂದು ಹೆಜ್ಜೆ ಮುಂದೆ ಹೋಗಿ, ಅಯ್ಯೋ ನಮ್ಮ ದೇಶದ ಒಳಗೆ ಆಗಿರೋ ಬ್ಲಾಸ್ಟ್ಗೆ ಕಾರಣ ಭಾರತ ಮತ್ತು ತಾಲಿಬಾನಿಗಳು ಇಬ್ಬರು ಸೇರಿ ನಮ್ಮ ದೇಶದ ಒಳಗೆ ಉಗ್ರ ಕೃತ್ಯವನ್ನು ಮಾಡ್ತಾ ಇದ್ದಾರೆ ಅಂತಿದ್ದಾನೆ. ಅವನು ಅದೆಂಥ ಅಯೋಗ್ಯ ಅನ್ನೋದನ್ನು ಯೋಚನೆ ಮಾಡಿಕೊಳ್ಳಿ. ಇನ್ನು ದೆಹಲಿಯಲ್ಲಿ ಆಗಿರೋ ಸ್ಫೋಟಕ್ಕೆ ಕಾರಣ ಪಾಕಿಸ್ತಾನ ಅಂತ ಆಗಲಿ, ಅಲ್ಲಿರೋ ಜೈಷೆ ಮೊಹಮ್ಮದ್ ಸಂಘಟನೆ ಅಂತ ಆಗಲಿ ಭಾರತ ಹೇಳಿಲ್ಲ. ಅದಕ್ಕೂ ಮೊದಲೇ ಪಾಕಿಸ್ತಾನದಲ್ಲಿ ಅವರೇ ಮಾಡಿಕೊಳ್ಳಲಾಗಿದೆ ಅಂತ ಹೇಳ್ತಾ ಇರೋ ಬ್ಲಾಸ್ಟನ್ನು ಭಾರತ ಮತ್ತು ಅಫ್ಘಾನಿಸ್ತಾನ ಸೇರಿ ಮಾಡಿವೆ ಅಂತಿದ್ದಾನೆ. ಆದರೂ ಈ ಬಡ್ಡಿ ಮಗ ಶಹಬಾಜ್ ಶರೀಫ್ ರನ್ನಿಂಗ್ ರೇಸಲ್ಲಿ ಶುರು ಆದಮೇಲೆ ಮುಂದಕ್ಕೆ ಓಡೋ ಅಂದರೆ ಶುರು ಆಗೋಕ್ಕೂ ಮೊದಲೇ ಉಲ್ಟಾ ಓಡೋಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಇಲ್ಲಿ ನಾವು ಪಾಕಿಸ್ತಾನದ ಇತಿಹಾಸವನ್ನು ತೆಗೆದು ನೋಡಿದರೆ ಪಾಕಿಸ್ತಾನದ ಒಳಗೆ ಹಾಗೆಯೇ ಹೊರ ಜಗತ್ತಿಗೆ ಭಾರತದಲ್ಲಿ ಮಾಡೋದನ್ನೆಲ್ಲ ಅವರು ಮಾಡೋಕೆ ಹೋಗಿ ನಾವು ಭಾರತದ ಹಾಗೆಯೇ ಅನ್ನೋದನ್ನು ತೋರಿಸಿಕೊಳ್ಳೋಕೆ ಹೋಗ್ತಾರೆ. ಆಪರೇಷನ್ ಸಿಂಧೂರ್ ಸಮಯದಲ್ಲೂ ಅಂತಹ ಕುಚೇಷ್ಟೆಯನ್ನ ಶಹಬಾಜ್ ಶರೀಫ ಮತ್ತು ಮುನೀರ ಮಾಡಿದ್ದನ್ನ ನಾವು ನೋಡಿದ್ವಿ. ಭಾರತದಲ್ಲಿ ಮೋದಿ ಸೇನೆಯ ಜೊತೆಗೆ ಪಾಕಿಗಳು ಹೊಡೆದು ಹಾಕಿದ್ದೀವಿ ಅಂತ ಹೇಳಿದ್ದ ಏರ್ ಬೇಸ್ನಲ್ಲಿ ಫೋಟೋ ತೆಗೆಸಿದ್ರೆ ಅವರು ಮಾತ್ರ ಯಾವುದೋ ಸುಡುಗಾಡಲ್ಲಿ ಟ್ಯಾಂಕರ್ ಮೇಲೆ ನಿಂತು ಫೋಟೋ ತೆಗೆಸಿಕೊಂಡಿದ್ರು. ಈಗ ಮತ್ತೆ ಅಂಥದ್ದೇ ಕೆಲಸವನ್ನ ಮಾಡಿದೆ ಅನ್ನೋದನ್ನ ತಾಲಿಬಾನಿಗಳು ಹೇಳ್ತಾ ಇದ್ದಾರೆ. ಇನ್ನು ಇದೇ ಪಾಕಿಸ್ತಾನದಲ್ಲೊಬ್ಬ ಕಾಮಿಡಿ ಪೀಸ್ ರಕ್ಷಣಾ ಸಚಿವ ಇದ್ದಾನೆ. ಅವನ ಹೆಸರು ಖ್ವಾಜಾ ಆಸಿಫ್ ಅಂತ. ಅವನು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಅದೇನಂದ್ರೆ, we are in a state of war ಅಂತ. ಜೊತೆಗೆ ಈ ರೀತಿಯ ಬಾಂಬ್ ಬ್ಲಾಸ್ಟ್ ಆದರೂ ನಮ್ಮ ಸೇನೆ ಹೆದರಲ್ಲ, ನಮ್ಮ ಸೇನೆ ಎಲ್ಲ ರೀತಿಯ ತ್ಯಾಗವನ್ನು ಮಾಡಿ ಪಾಕಿಸ್ತಾನದ ಜನರಿಗೆ ಸುರಕ್ಷತೆಯನ್ನು ನೀಡುತ್ತೆ ಅಂತಿದ್ದಾನೆ. ಅಯ್ಯೋ ಕರ್ಮವೇ, ಈ ಪಾಕಿಸ್ತಾನದಲ್ಲಿ ಸೇನೆ ಯಾವುದು, ಉಗ್ರ ಸಂಘಟನೆ ಯಾವುದು ಅನ್ನೋದು ಯಾವನಿಗೂ ಗೊತ್ತಿಲ್ಲ. ಅಲ್ಲೂ ಜನರನ್ನ ರಕ್ಷಣೆ ಮಾಡ್ತಾರೆ ಅನ್ನೋದೇ ದೊಡ್ಡ ಕಾಮಿಡಿ. ಅಂಥದ್ರಲ್ಲಿ ಖ್ವಾಜಾ ನೋಡಿದ್ರೆ ಎಲ್ಲಿಂದ ನಗಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಯಾಕಂದ್ರೆ ಪಾಕಿಸ್ತಾನದಲ್ಲಿ ನಿಜವಾಗ್ಲೂ ತ್ಯಾಗವನ್ನ ಮಾಡ್ತಾ ಇರೋದು ಅಲ್ಲಿನ ಜನರು, ಜೊತೆಗೆ ಬಡಪಾಯಿ ಸೈನಿಕರು ಮಾತ್ರ. ಅದೇ ಆಸಿಮ್ ಮುನೀರ್ ಯುದ್ಧ ನಡೆಯುವಾಗ ಟನಲ್ ಒಳಗೆ ಮಲಗಿರ್ತಾನೆ. ಶಹಬಾಜ್ ಶರೀಫ ಯಾವುದೋ ದೇಶವನ್ನ ಸುತ್ತಿರ್ತಾನೆ. ಖ್ವಾಜಾ ಆಸಿಫ ಎಲ್ಲಿರ್ತಾನೆ ಅನ್ನೋದೇ ಗೊತ್ತಾಗಲ್ಲ. ಜೊತೆಗೆ ಒಂದಷ್ಟು ಹುದ್ದೆಗಳನ್ನ ಇದೇ ಮುನೀರನಿಗೆ ಆಮೇಲೆ ಎದ್ದು ಬಂದ ಮೇಲೆ ಕೊಡ್ತಾರೆ. ಆದರೂ ಇವರೆಲ್ಲ ಮಾತಾಡ್ತಾ ಇರೋದು ಮಾತ್ರ ಪಾಕಿಸ್ತಾನದ ಸೇನೆಯ ಬಗ್ಗೆ. ಇದೆಲ್ಲದರ ಮಧ್ಯೆ ಅಮೆರಿಕ ತನ್ನ ನರಿಬುದ್ಧಿಯನ್ನ ಮತ್ತೆ ತೋರಿಸ್ತಾ ಇದೆ. ಪಾಕಿಸ್ತಾನದಲ್ಲಿ ಬ್ಲಾಸ್ಟ್ ಆಗಿರೋದನ್ನ ಉಗ್ರ ಕೃತ್ಯ, ಅದನ್ನು ನಾವು ಖಂಡಿಸ್ತೀವಿ ಅಂತಿದೆ. ಅದೇ ಭಾರತದಲ್ಲಿ ಆಗಿರೋ ಸ್ಫೋಟಕ್ಕೆ ಯಾವುದೇ ರೀತಿಯ ಸರಿಯಾದ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಅದೊಂದು ಸಾಮಾನ್ಯವಾದ ಘಟನೆ ಅನ್ನೋ ರೀತಿಯಾಗಿ ಮಾತಾಡಿದೆ. ಅಲ್ಲಿಗೆ ಅಮೆರಿಕದ ಡಬಲ್ ಸ್ಟ್ಯಾಂಡರ್ಡ್ ಹೇಗಿರುತ್ತೆ ಅನ್ನೋದು ಮತ್ತೊಮ್ಮೆ ಗೊತ್ತಾಗ್ತಾ ಇದೆ. ಮತ್ತೊಮ್ಮೆ ಅಮೆರಿಕ ಯಾವಾಗಲೂ ಅವರಿಗೆ ಈ ಬಕೆಟ್ ಹಿಡಿಯೋರ ಪರ ಮಾತಾಡುತ್ತೆ ಅನ್ನೋದು ಹೊರಗೆ ಬರ್ತಾ ಇದೆ. ಆದರೂ ನಾಳೆ ಪಾಕಿಸ್ತಾನವೇ ಅಲ್ಲಿ ಸ್ಫೋಟವನ್ನು ಮಾಡಿಕೊಂಡಿದೆ ಅನ್ನೋ ಸತ್ಯ ಹೊರಗೆ ಬಂದರೆ ಟ್ರಂಪ್ ಏನಾದರೂ ಪಾಕಿಸ್ತಾನವನ್ನು ದೂರ ಇಡ್ತಾರಾ ಅಂದರೆ ಖಂಡಿತ ಇಲ್ಲ. ಯಾಕಂದ್ರೆ ಇಲ್ಲಿ ಟ್ರಂಪ್ ಅನ್ನೋ ಬಿಸ್ನೆಸ್ ಮ್ಯಾನ್ಗೆ ಬೇಕಾಗಿರೋದು ಕೇವಲ ವ್ಯಾಪಾರ ಮಾತ್ರ. ಇನ್ನು ನಮ್ಮಲ್ಲಿ ಬಹಳಷ್ಟು ಜನರಿಗೆ ಈಗ ಕಾಡ್ತಾ ಇರೋದು ಒಂದೇ, ಭಾರತ ಆಪರೇಷನ್ ಸಿಂಧೂರ 2.0 ಮಾಡುತ್ತಾ ಅಂತ. ಆದರೆ ಅದಕ್ಕೆ ಉತ್ತರವನ್ನು ಈಗಲೇ ಹೇಳೋಕೆ ಆಗಲ್ಲ. ಯಾಕಂದ್ರೆ ಇಲ್ಲಿ ವಿದೇಶಿ ಉಗ್ರರು ದೆಹಲಿ ಸ್ಫೋಟದಲ್ಲಿ ನೇರವಾಗಿ ಭಾಗವಹಿಸಿಲ್ಲ. ಇರೋರೆಲ್ಲ ದೇಶದ ಒಳಗಿನ ಉಗ್ರರು. ಇಲ್ಲಿ ಈ ಭಾರತದ ಒಳಗಿನ ಉಗ್ರರು ಜೈಷೆ ಮೊಹಮ್ಮದ್ಗೆ ಕೆಲಸವನ್ನ ಮಾಡ್ತಾ ಇದ್ದೆ ಅಂತ ಹೇಳಿಕೊಂಡ್ರೂ ಕೂಡ ಯಾವುದೇ ಆಕ್ಷನ್ ತೆಗೆದುಕೊಳ್ಳೋಕೆ ಆಗಲ್ಲ. ಯಾಕಂದ್ರೆ ಈ ಬಾರಿ ಯಾವುದೇ ಉಗ್ರ ಸಂಘಟನೆ ಈ ದಾಳಿಯ ಹೊಣೆಯನ್ನು ಹೊತ್ತುಕೊಳ್ತಾ ಇಲ್ಲ. ಪ್ರತಿ ಬಾರಿ ಭಾರತದ ಮೇಲೆ ದಾಳಿ ಆದಾಗ ನಾವೇ ಮಾಡಿದ್ದು ಅನ್ನೋದನ್ನ ಪಾಕ್ ಉಗ್ರ ಸಂಘಟನೆಗಳು ಹೇಳಿಕೊಳ್ತಾ ಇದ್ವು. ಹಾಗಾಗಿ ಭಾರತದೊಳಗಿರೋ ಉಗ್ರರು ಏನೇ ಹೇಳಿದ್ರು ಅದನ್ನು ನಾವು ಸರಿಯಾಗಿ ತೆಗೆದುಕೊಳ್ಳೋಕೆ ಆಗಲ್ಲ. ಯಾಕಂದ್ರೆ ಈ ಬಾರಿ ಯಾವುದೇ ಉಗ್ರ ಸಂಘಟನೆ ಈ ದಾಳಿಯ ಹೊಣೆಯನ್ನು ಹೊತ್ತುಕೊಳ್ತಾ ಇಲ್ಲ. ಪ್ರತಿ ಬಾರಿ ದಾಳಿ ಆದಾಗ ನಾವೇ ಮಾಡಿದ್ದು ಅನ್ನೋದನ್ನ ಪಾಕ್ ಉಗ್ರ ಸಂಘಟನೆಗಳು ಹೇಳಿಕೊಳ್ತಾ ಇದ್ವು. ಇದೆಲ್ಲ ಸರಿಯಾಗಿ ಆಗಬೇಕು ಅಂದ್ರು. ಅದಕ್ಕೆ ತನಿಖಾ ಸಂಸ್ಥೆಗಳು ಸರಿಯಾದ ಸಾಕ್ಷ್ಯಗಳನ್ನು ಹುಡುಕ್ತಾ ಇದೆ. ಅದೇನಾದರೂ ಸಿಕ್ಕರೆ ಮಾತ್ರ ಪಾಕಿಸ್ತಾನದ ಮೇಲೆ ಆಪರೇಷನ್ ಸಿಂಧೂರ ಮತ್ತೊಮ್ಮೆ ನಡೆಯುತ್ತೆ. ಆಗ ಪಾಕಿಸ್ತಾನದ ಕತೆ ಏನಾಗುತ್ತೆ ಅನ್ನೋದನ್ನ ನಾನೇನು ಹೇಳಬೇಕಿಲ್ಲ. ನಮ್ಮ ಸೇನೆ ಯಾವಾಗಲೂ ಆಕ್ಟಿವ್ ಆಗಿಯೇ ಇರುತ್ತೆ. ಅದೇ ಭಯ ಪಾಕಿಸ್ತಾನವನ್ನು ಕಾಡೋಕೆ ಶುರುವಾಗಿ ಪಾಕಿಸ್ತಾನವೇ ಅವರ ದೇಶದ ಒಳಗೆ ಬಾಂಬ್ ಬ್ಲಾಸ್ಟ್ ಮಾಡಿಕೊಂಡಿದೆ ಅನ್ನೋದನ್ನ ಅಫ್ಘಾನಿಸ್ತಾನದ ತಾಲಿಬಾನಿಗಳು ಹೇಳ್ತಾ ಇದ್ದಾರೆ. ಈ ವಿಷಯದ ಬಗ್ಗೆ ನಿಮಗೂ ಏನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, ಪಾಕಿಸ್ತಾನದ ಒಳಗೆ ಪಾಕಿಸ್ತಾನವೇ ಸ್ಫೋಟ ಮಾಡಿ ಅವರದ್ದೇ ನಾಗರಿಕರನ್ನು ಹತ್ಯೆ ಮಾಡಿರೋದು ಮತ್ತು ಅದನ್ನು ಭಾರತ ಮಾಡಿದೆ ಅನ್ನೋದನ್ನು ಪಾಪಿ ಪ್ರಧಾನಿ ಶಹಬಾಜ್ ಶರೀಫ್ ಬಿಂಬಿಸೋಕೆ ನಿಂತಿರೋದು, ಹಾಗೆ ಅಮೆರಿಕ ಅದಕ್ಕೆ ನಾಟಕ ಮಾಡೋ ಹೇಳಿಕೆಗಳನ್ನು ಕೊಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.